ಬೆಂಗಳೂರಿನಲ್ಲಿ 10 ದಿನಗಳ ತಮಿಳು ಪುಸ್ತಕೋತ್ಸವ ಆರಂಭ. ಇಸ್ರೋ ಅಧ್ಯಕ್ಷ ಡಾಕ್ಟರ್ ನಾರಾಯಣನ್ ಭಾಗವಹಿಸಲಿದ್ದಾರೆ. ಕರ್ನಾಟಕ ತಮಿಳು ಪತ್ರಕರ್ತರ ಸಂಘವು ಆಯೋಜಿಸಿರುವ 4ನೇ ವಾರ್ಷಿಕ ತಮಿಳು ಪುಸ್ತಕೋತ್ಸವ ದಿನಾಂಕ 14/12ರವರೆಗೆ ಡಾಕ್ಟರ್ ಅಂಬೇಡ್ಕರ್ ರಸ್ತೆಯಲ್ಲಿರುವ the institute of engineers ಕ್ಯಾಂಪಸ್ನಲ್ಲಿ ನಡೆಯಲಿದೆ. ಉದ್ಘಾಟನಾ ಸಮಾರಂಭವನ್ನು ಬೆಂಗಳೂರು ನೀರು ಸರಬರಾಜು ಮಂಡಳಿಯ ಅಧ್ಯಕ್ಷ ಡಾಕ್ಟರ್ ರಾಮ್ ಪ್ರಸಾದ್ ಮನೋಹರ್ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ವಿ ನಾರಾಯಣನ್ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಲೆಮೂರಿಯಾ ಫೌಂಡೇಶನ್ ಅಧ್ಯಕ್ಷ ಕುಮಾರ ನರಸನ್, ಅರಿಮ್ಮ ಸಂಗಮ್ ಅಧ್ಯಕ್ಷ ಮೋಹನ್, ವಾಸನ್ ಕಣ್ಣಿನ ಆಸ್ಪತ್ರೆಯ ಸಂಸ್ಥಾಪಕ ಹರ್ಷವರ್ಧನ್, ನಿರ್ದೇಶಕ ಸುಂದರ ಮುರುಗೇಶನ್, ಮಧುಸೂದನ್ ಬಾಬು ಕಂ ಮಣಿವಾಸಗಂ, ರಾಜಗೋಪಾಲ್ ಬಾಲಾಜಿ ಟಿ ಕಂ ದಾಮೋದರನ್ ಮತ್ತು ಕವಿ ಕಾರ್ತಿಯಾಯಿನಿ ಅಭಿನಂದನಾ ಭಾಷಣಗಳನ್ನು ಮಾಡಿದರು. ಉದ್ಘಾಟನಾ ಸಮಾರಂಭವನ್ನು ಉದ್ಘಾಟಿಸಿದ ನಾರಾಯಣನ್, ಕರ್ನಾಟಕ ರಾಜ್ಯ ತಮಿಳು ಪತ್ರಕರ್ತರ ಸಂಘದ ಪರವಾಗಿ ತಮಿಳು ಪುಸ್ತಕೋತ್ಸವವನ್ನು ಆಯೋಜಿಸುವುದು ಸಂತೋಷದ ಸಂಗತಿ ಎಂದು ಹೇಳಿದರು. ಜನರಲ್ಲಿ ಓದುವ ಹವ್ಯಾಸ ಕಡಿಮೆಯಾಗುತ್ತಿರುವ ಈ ಸಮಯದಲ್ಲಿ ಇಂತಹ ಉತ್ಸವವನ್ನು ಆಯೋಜಿಸುವುದು ತುಂಬಾ ಒಳ್ಳೆಯದು. ಜನರು ತಮ್ಮ ಮಾತೃಭಾಷೆಯನ್ನು ಮಾತನಾಡುವಾಗ ಅವರು ಅದನ್ನು ಸಹ ಓದಬೇಕು. ಇಂದಿನ ವೈಜ್ಞಾನಿಕ ಬೆಳವಣಿಗೆಯಲ್ಲಿ ಶಿಕ್ಷಣ ಅತ್ಯಗತ್ಯ. ಯುವಕರು ಮತ್ತು ವಿದ್ಯಾರ್ಥಿಗಳು ಶಿಕ್ಷಣದಲ್ಲಿ ಆಸಕ್ತಿ ತೋರಿಸಬೇಕು ಎಂದು ಅವರು ಹೇಳಿದರು. ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಅಧ್ಯಕ್ಷ ಡಾಕ್ಟರ್ ವಿ ರಾಮಪ್ರಸಾದ್ ಮನೋಹರ್ ಹೇಳಿದರು. ಬೆಂಗಳೂರಿನಲ್ಲಿ ತಮಿಳು ಪುಸ್ತಕೋತ್ಸವವನ್ನು ಆಯೋಜಿಸುವಲ್ಲಿ ನಾನು ಯಾವುದೇ ಸಹಾಯ ಮಾಡಿಲ್ಲ. ನನ್ನ ಅಭಿವೃದ್ಧಿಗೆ ಬೆಂಬಲ ನೀಡಿದ ತಮಿಳು ತಾಯಿಗೆ ಸೇವೆ ಸಲ್ಲಿಸಲು ದೇವರು ನನಗೆ ನೀಡಿದ ಅವಕಾಶ ಎಂದು ನಾನು ಪರಿಗಣಿಸುತ್ತೇನೆ. ಆದ್ದರಿಂದ ಬೆಂಗಳೂರಿನಲ್ಲಿ ನಡೆಯುವ ಪ್ರತಿಯೊಂದು ಪುಸ್ತಕೋತ್ಸವದಲ್ಲಿ ನಾನು ಖಂಡಿತವಾಗಿಯೂ ಭಾಗವಹಿಸುತ್ತೇನೆ. ತಮಿಳು ಸಮಾಜವು ಸುಧಾರಿಸಲು ಬಯಸಿದರೆ ಶಿಕ್ಷಣ ಮುಖ್ಯವಾಗಿದೆ. ಶಿಕ್ಷಣವನ್ನು ನೀಡಿದರೆ ಎಲ್ಲ ಅಭಿವೃದ್ಧಿ ಮತ್ತು ಪ್ರಗತಿ ಸ್ವಯಂಚಾಲಿತವಾಗಿ ಬರುತ್ತದೆ ಎಂದು ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ಡಿಎಂಕೆಯಿಂದ ಎನ್ ರಾಮಸ್ವಾಮಿ, ಜಾನಕಿರಾಮನ್, ಮುಲ್ಲೈಕು ರಾಮಚಂದ್ರನ್, ಥಾನಂ ವೆಲಂಕಣಿ, ಷಣ್ಮುಗನ್, ತಿರುನಾವುಕ್ಕರಸು, ಗೋ ಕರುಣಾನಿಧಿ, ಶಿವಶಂಕರನ್, ರಾಜಶೇಖರನ್, ಕಬಿಲನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕರ್ನಾಟಕ ತಮಿಳು ಪತ್ರಿಕರ್ತರ ಸಂಘದ ವತಿಯಿಂದ ಕಳೆದ 3 ವರ್ಷಗಳಿಂದ ತಮಿಳು ಪುಸ್ತಕ ಮಹೋತ್ಸವವನ್ನು ನಡೆಸ್ತಾ ಬಂದಿದ್ದೀವಿ. ಅದರಂತೆ ಈಗ 4ನೇ ವರ್ಷವಾಗಿ 4ನೇ ತಮಿಳು ಪುಸ್ತಕ ಮಹೋತ್ಸವವನ್ನು ನಡೆಸ್ತಾ ಇದ್ದೀವಿ. ಈ ಪುಸ್ತಕ ಮೇಳ ಒಂದು ಉತ್ತಮವಾದಂಥ ಭಾಳ ವ್ಯತ್ಯಾಸವಾದ ಒಂದು ಸಂಭ್ರಮ ಅಂತಲೇ ಹೇಳಬೇಕು. ಕಾರಣ, ಕರ್ನಾಟಕದಲ್ಲಿ ಅದರಲ್ಲೂ ಬೆಂಗಳೂರಲ್ಲಿ ವಾಸ ಮಾಡುವಂಥ ಹಲವಾರು ತಮಿಳು ಜನರು ಕಳೆದ ಹಲವಾರು ವರ್ಷಗಳಿಂದ ಜೀವನ ಮಾಡ್ತಾ ಬಂದಿದ್ದರು ಕೂಡ ಅವರು ತಮ್ಮ ತಾಯಿ ಭಾಷೆಯನ್ನು, ಮಾತೃಭಾಷೆಯನ್ನು ಬಂದು ಕಲಿಯುವಂಥ ಒಂದು ನಿಟ್ಟಲ್ಲಿ ಸ್ವಲ್ಪ ಕೊರತೆ ಆಗಿದೆ ಅನ್ನೋ ಒಂದು ಭಾವನೆ ನಮಗಿದೆ. ಅದರಂತೆ ನೆಲದ ಭಾಷೆ ಕನ್ನಡವನ್ನು ಕಲಿಬೇಕು, ಮತ್ತು ಅವರ ಪ್ರಪಂಚ ಪೂರ್ತಿ ಹೋಗೋದಕ್ಕೆ ಆಂಗ್ಲ ಭಾಷೆ ಭಾಳ ಅಗತ್ಯ. ಅದರಂತೆಯೇ ಮಾತೃಭಾಷೆ ಕೂಡ ಭಾಳ ಮುಖ್ಯ. ಅದನ್ನು ನಮ್ಮ ಯುವ ಪೀಳಿಗೆಗೆ ತಲುಪಿಸಬೇಕು, ಅವರ ಹತ್ರ ಭಾಷೆ ಬಗ್ಗೆ ಒಂದು ಅರಿವನ್ನು ಮೂಡಿಸಬೇಕು ಅನ್ನೋ ಒಂದು ಸಲುವಾಗಿ ಈಗ 4ನೇ ವರ್ಷವಾಗಿ ಈ ತಮಿಳು ಪುಸ್ತಕ ಮಹೋತ್ಸವನ ನಾವು ನಡೆಸ್ತಾ ಇದ್ದೀವಿ. ಇದು ಮಹೋನ್ನತವಾದ ಒಂದು ಪ್ರಯತ್ನ. ತಮಿಳು ಭಾಷೆ ಮಾತ್ರ ಅಲ್ಲ, ತಮಿಳರು ಕನ್ನಡವನ್ನು ಕಲಿಬೇಕು. ಇಲ್ಲಿ ವಾಸ ಮಾಡುವಂಥ ಜನರ ಜೊತೆ ಬೆರೆಸಿ ಜೀವನ ಮಾಡೋದಕ್ಕೆ ಈ ಭಾಷೆ ಭಾಳ ಅಗತ್ಯ. ಇಲ್ಲಿರುವಂಥ ಭಾಷೆ, ಸಾಹಿತ್ಯ, ಈ ನೆಲದ ಕಲೆ ಎಲ್ಲವನ್ನು ಕಲಿಬೇಕು. ಅದರ ಜೊತೆ ಅವರ ಮಾತೃಭಾಷೆ, ಅವರ ಕಲೆ, ಅವರ ಒಂದು ಅವರ ಕಲ್ಚರ್ ಎಲ್ಲವನ್ನು ಕಲಿಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇದು ಒಂದು ಒಗ್ಗಟ್ಟನ್ನು ಏರ್ಪಡಿಸುವಂಥದ್ದು ಮಾತ್ರ ಅಲ್ಲ, ಈ ಕಲೆ ಮತ್ತು ಸಾಹಿತ್ಯವನ್ನು ಕೂಡ ಎರಡು ಜನರಿಗೆ ತಲುಪಿಸಬೇಕು ಅನ್ನೋದು ಒಂದು ಪ್ರಯತ್ನ ಮಾಡ್ತಿದ್ವಿ. ಇದನ್ನು ನಮ್ಮ ಇಸ್ರೋ ಅಧ್ಯಕ್ಷರು ಡಾಕ್ಟರ್ ನಾರಾಯಣ್ರವರು ಉದ್ಘಾಟನೆ ಮಾಡಿದ್ದಾರೆ. ಇವತ್ತು ಮಾತ್ರ ಅಲ್ಲ, ಇನ್ನು 10 ದಿನಗಳ ಹಲವಾರು ಒಂದು ಪ್ರೋಗ್ರಾಮ್ ಇದೆ. ಅದ್ರಲ್ಲಿ ನಾಳೆ ದಿವಸ ಬಂದು ಕನ್ನಡಕ್ಕೆ ಯಾವಾಗಲೂ ನಾವು 4 ವರ್ಷದಿಂದ ಒಂದು ರೂಢಿ ಮಾಡ್ಕೊಂಡು ಒಂದು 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 ಅಭ್ಯಾಸ ಏನಂದರೆ, ಒಂದು ದಿನ ಮಾತ್ರ ಕನ್ನಡ ಪ್ರೋಗ್ರಾಮ್ಗಳು ಇರುತ್ತೆ. ಅದರಂತೆ ನಾಳೆ ದಿವಸ ಬಂದು ಕನ್ನಡ ಕಲಾ ಕಾರ್ಯಕ್ರಮ ಇದೆ, ಪುಸ್ತಕ ಬಿಡುಗಡೆ ಇದೆ, ಮತ್ತು ಒಂದು ವಿಚಾರ ಸಂಕಿರಣ ಇದೆ. ಇದನ್ನು ಕೂಡ ನೆರವೇರಿಸಲಿಕ್ಕೆ ಹಲವಾರು ಜನ ಬರ್ತಾರೆ. ಮತ್ತು ನಮ್ಮ ಮೈಸೂರಿನ ಒಂದು ನೂತನವಾಗಿ ಆಯ್ಕೆಯಾಗಿರುವಂಥ MLC ಶ್ರೀಯುತ ಶಿವಕುಮಾರ್ ಅವರಿಗೆ, ಅವರು ಒಂದು ಒಳ್ಳೆಯ ಪತ್ರಕರ್ತರು, ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಕೂಡ ನಾಳೆ ಹಮ್ಮಿಕೊಂಡಿದ್ವಿ. ಸೊ ಈ ರೀತಿಯಾಗಿ 10 ದಿನಗಳು ಕೂಡ ಹಲವಾರು ಸಂಭ್ರಮಗಳು, ಹಲವಾರು ಆಚರಣೆಗಳು, ಕಲಾ ಕಾರ್ಯಕ್ರಮಗಳಿದೆ. ಇದೆ ಎಲ್ಲ ಇದರಲ್ಲಿ ಬಂದು ಬರೀ ತಮಿಳು ಪುಸ್ತಕ ಮಾತ್ರ ಅಲ್ಲ, ಕನ್ನಡ ಪುಸ್ತಕಗಳು ಲಭ್ಯವಾಗಿರುತ್ತೆ. ಸುಮಾರು ಬಂದು 1000 ಪುಸ್ತಕ, 1000 ಟೈಟಲ್ಸಲ್ಲಿ ಬಂದು ಕನ್ನಡ ಪುಸ್ತಕಗಳಿದೆ. ಅದು ಮಾತ್ರ ಅಲ್ಲ, ತಮಿಳು ಪುಸ್ತಕಗಳು ಬೇಕಂದರೆ ಅದು ಇದೆ, ಆಂಗ್ಲ ಪುಸ್ತಕಗಳಿದೆ. ನೀವೆಲ್ಲರೂ ಕೂಡ ಬಂದು ಈ ಪುಸ್ತಕ ಮೇಳವನ್ನು ಬಂದು ಕೊಂಡಾಡಬೇಕು, ಬಂದು ಭಾಗವಹಿಸಬೇಕು, ಇದರಲ್ಲಿ ನಡೆಯುವಂಥ ಒಂದು ಪ್ರೋಗ್ರಾಮಲ್ಲಿ ಭಾಗವಹಿಸಬೇಕಂತ ನಿಮ್ಮೆಲ್ಲರನ್ನು ಕೂಡ ಕಳಕಳಿಯಿಂದ ವಿನಂತಿಯಿಂದ ಕೇಳ್ಕೊಳ್ತೀನಿ.